ನಂದ ಒಂದು ಮನವಿ, ಹೋರಾಟದ ಮನವಿ ಏನದ ಅಂತಂದ್ರೆ, ಬೆಳಗೇರಿದು ಸಾಕಷ್ಟು ಮಳೆ ಬಂದಿತ್ತು ಒಂದ್ಸಲ. ಆ ಬಳಿಗೆ ಕೊಚ್ಚಿ ಹೋಗಿರ್ತಕ್ಕಂಥ ಬ್ರಿಡ್ಜ್ ಮುಂಡ್ರಿಗೆ ಟು ಯಾದಗಿರಿಲಿಂತ ಹೋಗ್ತಕ್ಕಂಥ, ಮುಂಡ್ರಿಲಿಂತ ಬೆಳಗಿರಿ ಹೋಗ್ತಕ್ಕಂಥ, ಹತ್ತಾರು ಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆ, ಪ್ರಮುಖ ರಸ್ತೆ. ಆ ರ- ರಸ್ತೆ ಸುಮಾರು ಹಾಳಾಗಿ ಹೋಗಿದೆ. ಪೂಲ್ ಎಲ್ಲ ಕಿತ್ತೆ. ಸಂಬಂಧಪಟ್ಟರು ಎಲ್ಲರೂ ಗಮನಕ್ಕೆ ತಂದ್ರು, ಯಾರು ಗಮನಕ್ಕೆ ತಂದ್ರು ಕೂಡ ಯಾರು ಮಾಡಿಲ್ಲ ಅಂತಕ್ಕಂಥದ್ದು ಗ್ರಾಮಸ್ಥರು ಬಂದು ನನಗೆ ಭೇಟಿ ನೀಡಿದಾಗ ಅದು ಒಂದು ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದಾಗ ಸ್ಥಳಕ್ಕೆ ಆಗಮಿಸ ಆಗಮಿಸತಕ್ಕಂಥ ಜೆ ಡಿ ಪಿ ಸಾಹೇಬರು, ಜಿಲ್ಲಾ ಪಂಚಾಯತಿ ಎ ಡಬ್ಲ್ಯೂ ಸಾಹೇಬರು ಶ್ರೀಧರ್ ಸರ್ ಸ್ಥಳಕ್ಕೆ ಬಂದು ನೋಡಿದ್ರು. ಇದು ದೊಡ್ಡ ಕಾಮಗಾರಿ ಸರ್, ನನ್ಗ ಇಲಾಖೆಲಿಂದ ಸಣ್ಣ ಪುಟ್ಟ ರಿಪೇರಿ ಆದ್ರೂ ಮಾಡ್ಬೋದು, ಶಾಸಕರ ಗಮನಕ್ಕೆ ತಂದ್ರೆ ಚಲೋ ಆಗ್ತದ, ಸಾಹೇಬ್ರಿಗೆ ಸ್ವಲ್ಪ ಮಾತಾಡ್ರಿ ಅಂತಕ್ಕಂಥದ್ದು ನಾನು ಸಲಹೆ ಕೊಟ್ರು. ಅದೇ ಸ್ಥಳದಲ್ಲಿದ್ದು ಫೋನ್ ಮಾಡಿದ್ವಿ ನಾವು. ಫೋನ್ ಮಾಡಿದ್ರೆ ನಾ ಮನವಿ ಕೊಟ್ಟಿಲ್ಲ ಇಲ್ಲ, ಆ ಮನವಿ ನೀನ್ ಏನಾದಪ್ಪ ನೀ ಕರೆಕ್ಟ್ ಆಗಿ ಹೇಳಕತ್ತಿ, ನನ್ ಗಮನಕ್ಕೆ ಆಯ್ತು, ನೀನ್ ಬಂದದ, ನೀನ್ ಹೇಳ್ತಿಲ್ಲ, ನಿನ್ ಸಲಗಲ್ಲ ಜನರ ಸಲಗದ, ನಿನ್ ಕೆಲ್ಸ ಅಲ್ಲ ನನ್ ಕೆಲ್ಸ ಅಂತೇಳಿ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿ ಕೇಸಿ ಆ ಕೆಲಸ ಮಾಡಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗಿದ್ರು. ಹಂಗಾಗಿ ನಾ ಈ ವೇದಿಕೆ ಮ್ಯಾಗ ಅವ್ರಿಗೆ ವಿಶೇಷವಾಗಿ ಸನ್ಮಾನ ಮಾಡ್ಲಕ್ ಬಂದಿನಿ. ಅದರಲ್ಲಿ ವಿಶೇಷವಾಗಿ ಆ ಕಾಮಗಾರಿ ಮಾಡಿರ್ತಕ್ಕಂಥ ಸುದರ್ಶನ ಅವರು ನಿರಂತರ ಆ ಕಾಮಗಾರಿ ತಂಡ ಅವ್ರದೆಲ್ಲ ಬಿಟ್ಟು ಅಲ್ಲೇ ಇಟ್ಟಿಗೆಸಿ ಪೂರ ಕಂಪ್ಲೀಟ್ ಮಾಡ್ಯಾರ. ನಾ ಆ ಸ್ಥಳಕ್ಕೆ ಹೋಗಿ ನೋಡಿದೀನಿ. ಪ್ರತಿ ಐದ್ ದಿವ್ಸ ಒಂದ್ಸಲ ಅಂದ್ರೆ ಇಪ್ಪತ್ತು ಸಲ ಆ ಸ್ಥಳಕ್ಕೆ ಹೋಗಿನಿ. ಅಂತ ಕಾಮಗಾರಿ ನನ್ನ ಜೀವನದಲ್ಲಿ ನಾನು ನೋಡಿಲ್ಲ. ಅಚ್ಚುಕಟ್ಟಾಗಿ ಸೇತುವೆ ಆಗ್ಯದ. ಇವತ್ತು ಶಾಸಕರು ಕೂಡ ಅಭಿನಂದನೆ ಹೇಳ್ತೀನಿ. ಕಾಂಟ್ರಾಕ್ಟರ್ ಮತ್ತು ಅಧಿಕಾರಿಗಳಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಾ ಹೆಚ್ಚಿಗೆ ಮಾತಾಡಲ್ಲ. ದಯವಿಟ್ಟು ನಮ್ಮದ ಇಲ್ಲಿ ಎಲ್ಲ ಕುಂತಿರ್ತಕ್ಕಂಥ ಎಲ್ಲರ ಪರವಾಗಿ ಮತ್ತೆ ಬೆಳಗೇರಿ ಮತ್ತೆ ಆ ಕಡೆ ಇರ್ತಕ್ಕಂಥ ಹತ್ತಾರು ಹಳ್ಳಿ ಜನ ಪರವಾಗಿ ನಾನು ಅವರ ಪರವಾಗಿ ತಮಗೆ ಸನ್ಮಾನ ಮಾಡ್ತೀನಿ. ದಯವಿಟ್ಟು ಒಲ್ಲೆ ಅನ್ಬಾರ್ದು, ಸ್ವೀಕಾರ ಮಾಡ್ಬೇಕಂತಕ್ಕಂಥದ್ದು ಶಾಸಕರಲ್ಲಿ ನಂದೊಂದು ಮನವಿ.
ಇವತ್ತು ನಮ್ಮ ಶಾಸಕರು ಸ್ವಂತ ಇಚ್ಛೆ ಪಡೆದು ಒಂದು ಕಾಮಗಾರಿಯನ್ನು ಚಾಲನೆ ಕೊಟ್ಟಿದ್ದಾರೆ. ನಮ್ಮ ಪರವಾಗಿ, ಪಂಚಾಯತ್ ಪರವಾಗಿ ತುಂಬ ಅಭಿನಂದನೆ ಸಲ್ಲಿಸ್ತೀವಿ. ವಿಶೇಷವಾಗಿ ಅಧಿಕಾರಿಗಳ ಮನವಿ ಮಾಡಿಕೊಡ್ತಪ್ಪ ಅಂತಂದ್ರೆ, ನೀವೇನ್ ಕಾಮಗಾರಿ ಮಾಡ್ತೀರಿ.
ಅದಕ್ಕೊಂದು ಉಮೇಶ್ ಅನ್ನೋದಕ್ಕೆ ನಿಮ್ಗೆ ಯಾರಿಗಾನ ಇದಾಗಿರ್ಬೋದು, ಆದರೆ ಈ ಕೆಲಸದ ಬಗ್ಗೆ ನನ್ನ ಕಿವಿಗೆ ಮುಟ್ಟಿಸಿದಂಥ ವ್ಯಕ್ತಿ ಉಮೇಶ್ ಮುದ್ನಾಳ್. ಯಾಕಪ್ಪ ಅಂದ್ರೆ ಅದು ಬೆಳಗೇರಿ ಅಂತ ಕೇಳಿದ್ದಕ್ಕೆ ಸ್ವಲ್ಪ ನಾವು ಒಂದು ನಿಮಿಷ ಅವ್ರಿಗೂ ನಂದೇ ಈ ಮಾತು, ಬೆಳಗ್ಗೆ ನಾನು ಕಾನ್ಸ್ಟಿಟ್ಯೂನ್ಸಿ ಬರೋದಿಲ್ಲಪ್ಪ. ಇಲ್ಲ ಸರ್, ಅದು ನಿಮ್ದೋಗಿ ಅಲ್ಲಿ ಕಲಿತದ, ಅದನ್ನ ನೀವು ಮಾಡಿಕೊಟ್ರೆ ಚಲೋ ಆಗ್ತದೆ ಅಂತಂದಾಗ ಅದನ್ನ ಮಾತಿಗೆ ಏನು ಅನ್ಲಾರ್ದ ಸೀದಾ ಆಫೀಸರ್ಗೆ ಹೇಳಿನಿ, ಕೆಲಸ ಮಾಡಿಸ್ಕೊಟ್ಟಿನಿ. ಅದು ಆತ ಹೇಳಿದ ಮಾತ್ರ ನಿಜ ಅದ, ಅದು ಎಲ್ಲ ಕಡೆ ಹೋಗ್ತದ ಬರ್ತದ ಅಂದಮೇಲೆ ಎಲ್ಲರಿಗೂ ಉಪಯೋಗ ಆಗ್ಯದ. ಭಾಳ ಸಂತೋಷದ ವಿಷಯ. ಈಗಾಗಲೇ ಇನ್ನೂ ಎರಡು ಕೆಲಸಗಳನ್ನು ಮಾಡ್ತಾರೆ ಮುಂದೆ. ಕೆಲಸದ ಬಗ್ಗೆ ತಾರೀಫ್ ಮಾಡಿದ, ಅದು ಆತನ ದೊಡ್ಡ ಗುಣ. ಯಾಕಂದ್ರೆ ನಮ್ಮ ಕೆಲಸಗಳು ನಂದಂತಲ್ಲ, ಸರ್ಕಾರ ಕೆಲಸ ಯಾರೇ ಮಾಡಲಿ, ಅಧಿಕಾರಿಗಳು ಯಾರೇ ಮಾಡಲಿ, ಎಲ್ಲರೂ ಬೇರೆ ಇರ್ತದೆ. ಆ ಡಾಂಬರ್ ಕಿತ್ತು ಇಲ್ಲಿ ತೆಗ್ಗಾಯ್ತು, ಇಲ್ಲಿ ಗೆಡ್ಡೆ ಆಯ್ತು, ಇಷ್ಟು ತಿಂದ್ರು ಅಷ್ಟು ತಿಂದ್ರು ಅಂತ. ಆದ್ರೆ ಆ ಮನುಷ್ಯ ದಿನ ನೋಡಿ ಕೆಲಸ ಹೊಗಳೇನಂದ್ಮೇಲೆ ಕೆಲಸ ಚಲೋ ಆಗ್ಯದಂತ ಅರ್ಥ ಆಗ್ತದೆ. ಯಾಕಂದ್ರೆ ಆತ ಆಫೀಸರ್ಗೂ ಹೇಳೋಣ, ಗುತ್ತೇದಾರ ಬಗ್ಗೆನೂ ಹೇಳೋಣ, ಆತ ಅಲ್ಲದೆ ಒಂದು ಇಪ್ಪತ್ತು ಸಾರಿ ವಿಸಿಟ್ ಮಾಡಿನೂ ಹೇಳ್ಯಾನ. ಆತ ಬರೀ ನಿಮ್ಮದೊಂದು ಊರೇ ವಿಸಿಟ್ ಅಲ್ಲ, ಪೂರಾ ಯಾದಗಿರಿ ಕಾನ್ಸ್ಟಿಟ್ಯೂನ್ಸಿನೇ ತಿರುಗಾಡ್ತಾನೆ. ಪ್ರತಿ ಊರಿಗೆ ಹೋಗಿ ಆ ಊರಿನಲ್ಲಿ ಕುಂದು ಕೊರತೆ ಇದ್ದದನ್ನ ಜನರಿಗೆ ಎತ್ತಿ ಹಿಡಿದು, ಜನರಿಗೆ ಹೆಚ್ಚಿಗೆ ಪ್ರಜಾಪ್ರತಿ ನಾವೇ ಪ್ರತಿನಿಧಿಗಳು ಇರ್ತೀವಿ ಅವರಿಗೆ ಮತ್ತು ಆಫೀಸರ್ ಗಮನಕ್ಕೆ ಅಂತ ಕೆಲಸ ಆ ವ್ಯಕ್ತಿ ಮಾಡ್ತಾನೆ, ಸೋಷಿಯಲ್ ಕೆಲಸ ಮಾಡ್ತಾನೆ. ಆತನ ಯಾರಾದ್ರೂ ನಾವು ಅದಕ್ಕೆ ಕೇಳಬೇಕಾಗ್ತದೆ. ಅದಕ್ಕೆ ಆತ ಹೇಳೋದಕ್ಕೆ ಆತಗೆ ಮುದ್ದಾಮಿ ಹೇಳಿ ಇವತ್ತು ಕರೆಸಿ ಆತಗಿನ ನಾವು ಆಸ್ತಿಗೆ ಸನ್ಮಾನ ಮಾಡಬೇಕು. ಮತ್ತೆ ಅದನ್ನ ಇಲ್ಲ ಇಲ್ಲ ಹೇಳಿದ ಕೆಲಸ ನೋಡ್ರಿ, ನಾಲ್ಕು ಮಂದಿ ಕೆಲಸ ಮಾಡಿಸ್ತೀರಪ್ಪ ಅಂದ್ಮೇಲೆ ನಾವು ಅದನ್ನ ನಿಮ್ಗೆ ತಾರೀಫ್ ಮಾಡ್ಬೇಕಾಗ್ತದೆ, ನಿನ್ನ ಎದುರಿಗೆ ಮಾಡೋದಲ್ಲ ಹಿಂದೆ ಮಾಡ್ಬೇಕಾಗ್ತದೆ. ಅದಕ್ಕೆ ಮತ್ತೆ ಈಗ ಹೇಳಿದ್ರೆ ನೀವು ಮೂರು ಕೆಲಸ.